ಆಸ್ಪತ್ರೆಯಲ್ಲಿ ನವಜಾತ ಶಿಶು ಸಂಶಯಾಸ್ಪದ ಸಾವು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಘಟನೆ. ಹೆಣ್ಣು ಮಗುವೆಂದು ತಾಯಿಯೇ ಕೊಲೆ ಮಾಡಿರುವ ಶಂಕೆ. ತಾಯಿಯಿಂದಲೇ ಹೃದಯ ವಿದ್ರಾವಕ ಕೃತ್ಯ ಎಸಗಿರುವ ಶಂಕೆ. ಅಶ್ವಿನಿ ಹನುಮಂತ ಹಳಕಟ್ಟಿ ಎಂಬ ಮಹಿಳೆ 2 ದಿನಗಳ ಹಿಂದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು. ಬೆಳಗ್ಗೆ ಬಾಣಂತಿಯರ ವಾರ್ಡಿನಲ್ಲಿ ಯಾರು ಇರದ ವೇಳೆ ಕೃತ್ಯ ಎಸಗಿರುವ ಘಟನೆ. ಮೊದಲೇ ಮೂರು ಹೆಣ್ಣು ಮಕ್ಕಳು ಇದ್ದ ಕಾರಣ ಬೇಸತ್ತು ಕೃತ್ಯ ಎಸಗಿರುವ ಶಂಕೆ. ಘಟನೆಯಿಂದ ಬೆಚ್ಚಿ ಬಿದ್ದ ಮುದಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿಬ್ಬಂದಿ. ಸುರೇಬಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. ಸ್ಥಳಕ್ಕೆ ರಾಮದುರ್ಗ ಡಿವೈಎಸ್ಪಿ ಚಿದಂಬರ ಮಡಿವಾಳರ್, ಟಿಎಚ್ಒ ನವೀನ್ ನಿಜಗೂಲಿ ಭೇಟಿ. ಎಂಡಿ ಸೋಹಿಲ್ ಬೈರಕದಾರ, ಜುಕೆ ನ್ಯೂಸ್ ಕನ್ನಡ, ರಾಮದುರ್ಗ.
ಬೆಳಗ್ಗೆ ನಮ್ಮ ಮುದ್ಕವಿ PHCಯಲ್ಲಿ ಅಶ್ವಿನಿ ಹನುಮಂತ್ ಹೆಕಟ್ಟಿ ಅವರು ದಿನಾಂಕ 23-11-2025 6:23ಕ್ಕೆ ನಮ್ಮ PHC ಮುದ್ಕವಿಗೆ ಡೆಲಿವರಿಗೆ ಅಂತ ಬಂದಿರ್ತಾರೆ. ಅವರು ಇದು ನಾಲ್ಕನೇ ಡೆಲಿವರಿ ಆಗಿದ್ದು, 6:55, 23-11-2025ಕ್ಕೆ ಡೆಲಿವರಿ ಆಗುತ್ತೆ. ಮಗು ನಿನ್ನೆವರೆಗೂ ಆರಾಮಾಗಿದ್ದು, ಅಳ್ತಾ ಅಳು ಹಾಗೆ ಇಮ್ಯುನೈಸೇಷನ್ ಕೂಡ ಮಾಡಲಾಗಿರುತ್ತೆ. ಇವತ್ತು ಬೆಳಿಗ್ಗೆ ಅದು ಸ್ವಲ್ಪ ನಮಗೆ ಅಳೋದು ಕಡಿಮೆ ಆಗಿದ್ದು, ಏನೂ ಧ್ವನಿ ಕೇಳಿಸಲಾರ್ದಕ್ಕೆ ನಮ್ಮ ಸ್ಟಾಫು ಹೋಗಿ ನೋಡಿದಾಗ ಅದು ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಆದ್ದರಿಂದ ನಾವು ಸಂಬಂಧಪಟ್ಟಂಥ PSI ಹಾಗೂ DYSP ಸರ್ಗೆ ಈ ವಿಷಯದ ಸಲುವಾಗಿ ದೂರವಾಣಿ ಮುಖಾಂತರ ನಾವು ಅವರಿಗೆ ತಿಳಿಸಿರ್ತೀವಿ. ಈ ವಿಷಯ ಸಲುವಾಗಿ ಅವರು PSI ಹಾಗೂ DYSP ಸರು ಸ್ಥಳಕ್ಕೆ ಖುದ್ದಾಗಿ ಬಂದು, ನಾವು ಕೂಡ ಖುದ್ದಾಗಿ ಹೋಗಿ ಅದರ ಸ್ಥಳ ಎಲ್ಲ ನೋಡಿ, ಆಮೇಲೆ ವಿಷಯದ ಗಂಭೀರತೆಯನ್ನು ಅರಿತು ಅದನ್ನೆಲ್ಲ ನಾವು ಈಗ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿದ್ದೀವಿ. ವಿಷಯ ಈಗೇನಿದೆ, ನಮ್ಮ DYSP ಸರು ಆಮೇಲೆ PSI ಸರು ತಮ್ಮ ಇಲಾಖೆ ಮುಖಾಂತರ ನಾವು ಅದನ್ನು ವಿಚಾರಣೆ ಮಾಡ್ತಾ ಇದ್ದಾರೆ. ಇದು ವಿಚಾರಣೆ ಹಂತದಲ್ಲಿದೆ. ಆದ್ದರಿಂದ ಇಷ್ಟು ನಮ್ಮ ಇಲ್ಲಿಯವರೆಗೆ ನಡೆದಂತಹ ಕ್ರಮ.
ಮಗುವಿನ ಮೇಲೆ ಏನಾದರೂ ಮಾರ್ಕ್ಗಳೇನಾದರೂ ಇತ್ತು ಸರ್?
ಸರ್, ಇದು ಈಗ ಮ್ಯಾಟ್ರಿ ಎಲ್ಲ ಜುಡಿಷಿಯಲ್ ಒಳಗಿದೆ. ನಾವು ಅದ್ರ ಬಗ್ಗೆ ನಾವು ರಿವೀಲ್ ಮಾಡೋಕ್ಕಾಗಂಗಿಲ್ಲ. ನಾವೀಗ PM ಮಾಡ್ತಾ ಇದ್ದೀವಿ. PMಗಾಗಿ ಕಳಿಸ್ತಾ ಇದ್ದಾರೆ. ರಿಕ್ವಿಷನ್ ಬಂದಮೇಲೆ PM ಮಾಡ್ತೀವಿ. ಪೂರ್ತಿ ವರದಿ ಬಂದಮೇಲೆ ಅದನ್ನು ನಾವು ನಿಮ್ಮ ಜೊತೆ ಹಂಚ್ಕೋತೀವಿ.
ಹುಮ್ನಾಬಾದ್ನಲ್ಲಿ ಇದೇ ಮೊದಲ ಬಾರಿಗೆ ಹೋಮ್ ಸರ್ವಿಸ್ ನೀಡುವ 24x7 ಕೆಲಸ ನಿರ್ವಹಿಸುವ ಹುಮ್ನಾಬಾದ್ ಡಯಾಗ್ನೋಸ್ಟಿಕ್ ಸೆಂಟರ್ ಪ್ರಾರಂಭ. ಇಲ್ಲಿ ಎಲ್ಲಾ ತರಹದ ಪರೀಕ್ಷೆ ಮಾಡಲಾಗುತ್ತದೆ. ಇಂದೇ ಭೇಟಿ ನೀಡಿ. ಪೊಲೀಸ್ ಠಾಣೆ ಎದುರುಗಡೆ, ಪೂರ್ವಿಕಾ ಮೊಬೈಲ್ ಹಿಂದುಗಡೆ, ಹುಮ್ನಾಬಾದ್. ಗ್ರಾಹಕರ ಸ್ಯಾಟಿಸ್ಫ್ಯಾಕ್ಷನ್ ನಲ್ಲಿ ನಂಬರ್ 1 ತೃಪ್ತಿಕರ ದಾಯಕವಾದ ಹುಮ್ನಾಬಾದ್ನ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಬೈಕ್ಗಳು. ಇಲ್ಲಿ ಟಿವಿಎಸ್ನ ಸ್ಪೇರ್ ಪಾರ್ಟ್ಸ್ ಹಾಗೂ ಸರ್ವಿಸ್ ಕೂಡ ಲಭ್ಯ. ಹಾಗಿದ್ರೆ ತಡ ಯಾಕೆ? ಇಂದೇ ಭೇಟಿ ನೀಡಿ. ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗಾ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8494951009.